ಶಾಂತಾ ಮದುವೆಯಾದ ಕೆಲವೇ ವರ್ಷಗಳಲ್ಲೇ ಪತಿ ಅಕಾಲಿಕವಾಗಿ ಮೃತಪಟ್ಟಿದ್ದರಿಂದ ಅವಳು ಬದುಕಿನ ಹೊಣೆಗಾರಿಕೆಯನ್ನು ಒಂಟಿಯಾಗಿ ಹೊತ್ತುಕೊಂಡಿದ್ದಳು. ತನ್ನಿಗೆ ಮಕ್ಕಳಿರಲಿಲ್ಲ. ಆದರೆ ಅವಳ ತಂಗಿಯ ಮಗ ಅಜಯ್ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದ. ಅವಳಿಗೆ ತಮ್ಮ ಮಗನಂತೆಯೇ ಅವನನ್ನು ನೋಡಿಕೊಳ್ಳುವುದೇ ಅವಳ ಬದುಕಿನ ಧ್ಯೇಯವಾಗಿತ್ತು. ಅಜಯ್ ಅನ್ನ ತಂದೆ ತಾಯಿಗಳು ಆರ್ಥಿಕವಾಗಿ ದುರ್ಬಲರಾಗಿದ್ದರು. ಹಳ್ಳಿಯಲ್ಲೇ ಸಣ್ಣ ಉದ್ಯೋಗ ಮಾಡಿಕೊಂಡಿದ್ದ ಅವರು ಅಜಯ್ ಅನ ಉನ್ನತ ಶಿಕ್ಷಣದ ಕನಸುಗಳನ್ನು ಪೂರೈಸಲು ಅಸಾಧ್ಯವಾಗಿತ್ತು. ಆ ಸಮಯದಲ್ಲಿ ಶಾಂತಾ ಮುಂದೆ ಬಂದಳು. ಅವಳು ನಗರದಲ್ಲಿ ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಅಷ್ಟಿಷ್ಟು ಸಂಬಳ ಸಿಗುತ್ತಿತ್ತಾದರೂ ತನ್ನ ಬಾಳಿಗೆ ತಾನು ಸಾಕಷ್ಟು ಕಡಿಮೆ ಮಾಡಿಕೊಳ್ಳುತ್ತಿದ್ದಳು. ಅಜಯ್ ನನ್ನ ಕನಸು ಎಂದು ಶಾಂತಾ ಅನೇಕ ಬಾರಿ ಹೇಳುತ್ತಿದ್ದಳು. ಅವನಿಗೆ ಓದಿನಲ್ಲಿ ಒಳ್ಳೆಯ ಭವಿಷ್ಯ ಕೊಡೋದು ನನ್ನ ಕರ್ತವ್ಯ. ಅಜಯ್ ಹಳ್ಳಿಯ ಹೈಸ್ಕೂಲ್ ಮುಗಿಸಿ ಪಿಯುಸಿ ಓದಲು ನಗರಕ್ಕೆ ಬರುವ ಸಮಯ ಬಂತು. ಶಾಂತಾ ತಾನೇ ಅವನನ್ನು ಕರೆದುಕೊಂಡು ಬಂದಳು. ತಾನು ವಾಸಿಸುವ ಬಾಡಿಗೆ ಮನೆಯಲ್ಲಿ ಅವನಿಗಾಗಿ ಪ್ರತ್ಯೇಕ ಜಾಗ ಮಾಡಿ ಅವನ ಓದಲು ಸೂಕ್ತ ವಾತಾವರಣ ಕಲ್ಪಿಸಿತು. ಮೊದಲ ದಿನಗಳಲ್ಲೇ ಅಜಯ್ಗೆ ನಗರ ಜೀವನ ಹೊಸದು, ಸ್ವಲ್ಪ ಸಂಕೋಚವೂ ಇತ್ತು. ಆದರೆ ಅಕ್ಕನ ಕಾಳಜಿ ಅವನಿಗೆ ಭರವಸೆ ನೀಡಿತು. ಅಜಯ್, ನಾನು ಕೆಲಸಕ್ಕೆ ಹೋದರೂ ನೀನು ಚಿಂತೆ ಮಾಡಬೇಡ. ನಿನ್ನ ಪುಸ್ತಕಗಳು, ಫೀಸ್ ಎಲ್ಲವನ್ನೂ ನಾನು ನೋಡಿಕೊಳ್ಳುತ್ತೇನೆ. ನೀನು ಓದಿಗೆ ಮಾತ್ರ ಗಮನ ಕೊಡಬೇಕು ಎಂದು ಅವಳು ಹೇಳುತ್ತಿದ್ದಳು. ಆದರೆ ಶಾಂತ ಜೀವನ ಸುಲಭವಿರಲಿಲ್ಲ. ಬೆಳಿಗ್ಗೆ ಬೇಗ ಎದ್ದು ಊಟ ಮಾಡಿಸಬೇಕು, ಅಂಗಡಿಯಲ್ಲಿ ಹತ್ತು ಗಂಟೆಗಳಷ್ಟು ನಿಂತು ಕೆಲಸ ಮಾಡಬೇಕು, ಮನೆಗೆ ಬಂದು ಅಜಯ್ಗೆ ಪಾಠ ಹೇಳಿಕೊಡಬೇಕು. ಇವೆಲ್ಲದರ ಮಧ್ಯೆ ಅವಳು ತಾನು ವಿಶ್ರಾಂತಿ ಪಡೆಯಲು ಸಮಯವೇ ಇರಲಿಲ್ಲ. ಆ ರಾತ್ರಿ ಶಾಂತ ನಿದ್ದೆಯಾಗಲಿಲ್ಲ. ಹಾಸಿಗೆಯಲ್ಲಿ ಬಿದ್ದು, ನಾನು ಕಟ್ಟುನಿಟ್ಟಾಗಿ ನಡೆದುಕೊಂಡೇನು ತಪ್ಪೇ? ಅವನು ನನ್ನ ತ್ಯಾಗವನ್ನು ಯಾವಾಗಲಾದರೂ ಅರ್ಥಮಾಡಿಕೊಳ್ಳುವನೋ ಎಂದು ಮನಸ್ಸಿನಲ್ಲಿ ಪ್ರಶ್ನೆ ಕೇಳಿಕೊಂಡಳು. ಅಜಯ್ ಮೊದಲಿಗೆ ಅಕ್ಕನ ಕಾಳಜಿಯನ್ನು ಗಮನಿಸದೆ ಕೆಲವೊಮ್ಮೆ ಬೇಸರ ಪಡುತ್ತಿದ್ದ. ಅಕ್ಕ, ಇಷ್ಟು ಕಟ್ಟುನಿಟ್ಟಾಗಿ ಏಕೆ ನಡೆದುಕೊಳ್ಳುತ್ತೀಯಾ? ನನಗೆ ಸ್ವಲ್ಪ ಖುಷಿ ಕೊಡೋದಿಲ್ಲ ಎಂದು ಹೇಳುತ್ತಿದ್ದ. ನಗರದಲ್ಲಿ ಅವನ ಸ್ನೇಹಿತರು ಮೋಜುಮಸ್ತಿ ಮಾಡುತ್ತಿರುವುದನ್ನು ನೋಡಿದಾಗ ಅವನಿಗೂ ಆ ಆಸೆ ಹುಟ್ಟುತ್ತಿತ್ತು. ಒಮ್ಮೆ ಅಜಯ್ ತನ್ನ ಸ್ನೇಹಿತರೊಂದಿಗೆ ಸಿನಿಮಾ ಹೋಗಲು ಕೇಳಿದಾಗ ಶಾಂತಾ ನಿರಾಕರಿಸಿತು. ಅಜಯ್, ಈಗಲೇ ಈ ಖರ್ಚು ಬೇಡ. ನಿನ್ನ ಫೀಸ್ ಕೊಡಬೇಕಿದೆ, ಪುಸ್ತಕಗಳನ್ನು ಕೊಂಡುಕೊಡಬೇಕಿದೆ. ನಾವು ನಮ್ಮ ಪರಿಸ್ಥಿತಿಗೆ ತಕ್ಕಂತೆ ಬದುಕಬೇಕು ಎಂದಳು. ಅಜಯ್ಗೆ ಅಕ್ಕನ ಮಾತು ಅರ್ಥವಾಗಲಿಲ್ಲ. ಅಕ್ಕನಿಗೆ ನನ್ನ ಖುಷಿ ಬೇಕಿಲ್ಲವಂತೆ. ಅವಳಿಗೆ ನನ್ನ ಓದು ಮಾತ್ರ ಮುಖ್ಯ, ಇಷ್ಟು ಕಟ್ಟುನಿಟ್ಟಾಗಬೇಡವಲ್ಲ ಎಂದು ಮನಸ್ಸಿನಲ್ಲಿ ಕಳವಳಗೊಂಡನು. ಆದರೆ ಶಾಂತ ಹೃದಯದಲ್ಲಿ ಬೇರೆ ಕಾಳಜಿಯಿತ್ತು. ಅವಳು ಕೆಲಸದ ಜೊತೆಗೆ ಕೆಲವೊಮ್ಮೆ ಹೊಟ್ಟೆ ಹಸಿವು ತಾಳಿಕೊಂಡು ಅಜಯ್ಗಾಗಿ ಹಣ ಉಳಿಸುತ್ತಿದ್ದಳು. ಅವಳ ಕನಸು ಅಜಯ್ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ದೊಡ್ಡವನಾಗಿ ನಿಂತುಕೊಳ್ಳುವುದು. ಒಂದು ಸಂಜೆ ಅಜಯ್ ಓದುವುದನ್ನು ಬಿಟ್ಟು ಫೋನ್ನಲ್ಲಿ ಆಟ ಆಡುತ್ತಿದ್ದಾಗ ಶಾಂತ ಬೇಸರದಿಂದ ಹೇಳಿದಳು, ಅಜಯ್, ನಾನು ನಿನ್ನಿಂದ ದೊಡ್ಡ ಸಾಧನೆ ಬೇಡುತ್ತಿಲ್ಲ. ನಿನ್ನ ಭವಿಷ್ಯಕ್ಕಾಗಿ ನಾನು ಎಷ್ಟು ಶ್ರಮಿಸುತ್ತಿದ್ದೇನೆಂದು ನೀನು ಒಮ್ಮೆ ಕಲ್ಪಿಸು. ಓದಿಗೆ ಗಂಭೀರವಾಗಿ ಗಮನ ಕೊಡು. ಆದರೆ ಅಜಯ್ಗೆ ಅಕ್ಕನ ಮಾತು ಕಟ್ಟುನಿಟ್ಟಿನಂತೆ ಭಾಸವಾಯಿತು. ನಾನು ಚಿಕ್ಕವನಲ್ಲ ಅಕ್ಕ.
ನನ್ನ ಬದುಕು ನನ್ನದು ಎಂದು ಅವನು ತಿರುಗೇಟು ಕೊಟ್ಟನು. ಶಾಂತಾ ಮಾತಿಲ್ಲದೆ ಮೌನವಾಗಿದ್ದಳು. ಅವಳ ಕಣ್ಣಲ್ಲಿ ನೋವು ತುಂಬಿಕೊಂಡಿತ್ತು. ಅಜಯ್ ತನ್ನ ಅಕ್ಕನ ಮನದಾಳದ ನೋವನ್ನು ತಿಳಿಯದೆ ಮಲಗಿಬಿಟ್ಟ. ಆದರೆ ಮುಂದಿನ ದಿನಗಳಲ್ಲಿ ನಡೆದ ಘಟನೆ ಅವನ ಬದುಕನ್ನೇ ಬದಲಾಯಿಸುವಂತಾಗಲಿದೆ ಎಂಬುದನ್ನು ಅವನು ಊಹಿಸಿರಲಿಲ್ಲ. ಅಜಯ್ ನಗರ ಜೀವನಕ್ಕೆ ಹೋಳವಾಗಿ ಹೊಂದಿಕೊಂಡಿದ್ದರೂ ಅಕ್ಕನ ಕಟ್ಟುನಿಟ್ಟನ್ನು ಅವನು ಇನ್ನೂ ಅರ್ಥ ಮಾಡಿಕೊಂಡಿರಲಿಲ್ಲ.
ನನಗೆ ಹೊಸ ಲೋಕ.
ಹಾಸಿಗೆಯ ಬಿಳಿ ಹಾಸುಮಣೆಯ ಮೇಲೆ ಅವಳ ಬೆನ್ನು ನನಗೆ ಹತ್ತಿರ, ಕೈ ನನ್ನ ಭುಜದ ಮೇಲೆ. ಈ ಪ್ರಥಮ ಹತ್ತಿರಿಕೆ ಜೀವನದಲ್ಲಿ ಮರೆಯಲಾಗದ ನೆನಪು. ಹೋಟೆಲ್ ಕೊಠಡಿ ಮೌನದ ಶಾಂತಿಯೊಂದಿಗೆ ನಿದ್ರೆಗೆ ತಯಾರಾಗಿತ್ತು. ಹೊರಗೆ ಮಳೆಯ ಹನಿ ಗಾಜಿನ ಮೇಲೆ ಬಡಿದು ಬೆಳಕು ಒಳಗೆ ಮೃದುವಾಗಿ ಹರಿಯುತ್ತಿತ್ತು. ಅವಳು ನನ್ನ ಕಜಿನ್ ಅನ್ವಿತಾ ಹಾಸಿಗೆಯ ಒಂದು ಕೊನೆಯಲ್ಲಿ ಕುಳಿತು ತನ್ನ ಕೈ ನನ್ನ ಭುಜದ ಮೇಲೆ ನಿಧಾನವಾಗಿ ಇಟ್ಟಳು. ಮೂರು ದಿನದ ವಿದೇಶ ಪ್ರವಾಸವು ನಮ್ಮಿಬ್ಬರ ನಡುವಿನ ನೈಜ ಸ್ನೇಹಕ್ಕೆ ಹೊಸ ಆಯಾಮ ನೀಡಿತ್ತು. ಆದರೆ ಈ ಕ್ಷಣದಲ್ಲಿ ಮೌನದಲ್ಲಿ ನಾನು ಅವಳ ಹತ್ತಿರ ಹೆಚ್ಚಾಗಿ ಸೆಳೆಯುತ್ತಿದ್ದೆ. ಅವಳ ಉಸಿರಾಟ ನನ್ನ ಕೈಯ ತೀವ್ರತೆಯನ್ನು ತಟ್ಟುತ್ತಿತ್ತು. ನನ್ನ ಮನಸ್ಸು ಆ ಕ್ಷಣದಲ್ಲಿ ಮೌನವೇ ಮಾತನಾಡುತ್ತಿತ್ತು. ಹತ್ತಿರಿಕೆಯ ಪ್ರಥಮ ಸ್ಪರ್ಶ. ನಾನು ಪುಸ್ತಕ ನೋಡುತ್ತಿದ್ದೇನೆ ಎನ್ನುವುದರ ಹತ್ತಿರ ಅವಳು ನಿಧಾನವಾಗಿ ನನ್ನ ಕೈಗೆ ತನ್ನ ಕೈ ಸೇರಿಸಿದಳು. ಆ ಸ್ಪರ್ಶವೇ ನನಗೆ ತಿಳಿಸಿದೆ, ಅದು ನೈಸರ್ಗಿಕ ಸ್ನೇಹವಲ್ಲ, ಆದರೆ ಹೃದಯ ಮತ್ತು ದೇಹದ ನಿಷೇಧಿತ ಸೆಳೆಯುವಿಕೆ. ನಾನು ನಿನ್ನ ಹತ್ತಿರ ಇದ್ದಂತೆ ಭಾವಿಸುತ್ತಿದ್ದೇನೆ, ಅವಳು ಕುಸುರಾಡಿದಳು. ನನ್ನ ಮನಸ್ಸಿನಲ್ಲಿ ಒಂದು ಕಷ್ಟ, ಅದು ತಪ್ಪು. ಆದರೆ ಈ ಕ್ಷಣಕ್ಕೆ ಬೇಸರವಿಲ್ಲ. ಹಾಸಿಗೆಯ ಬಿಳಿ ಶೀಟ್ಸ್ ಮೇಲೆ ನಮ್ಮ ನಡುವೆ ಕಮಲನ ಹತ್ತಿರಿಕೆಗೆ ಮತ್ತೊಂದು ಹಂತ. ಅವಳ ಕೈ ನನ್ನ ಭುಜದಿಂದ ನಿಧಾನವಾಗಿ ನನ್ನ ಪಾದಕ್ಕೆ, ಮೃದುವಾಗಿ ಆದರೆ ಉರಿಯುವಂತೆ. ನಾನು ಅವಳ ಕಣ್ಣುಗಳಲ್ಲಿ ನೋಡಿದಾಗ ಅವಳ ಕಣ್ಣುಗಳು ಹಾಫ್ ಕ್ಲೋಸ್ಡ್, ಕ್ಯೂರಿಯಾಸಿಟಿ, ಆಂಟಿಸಿಪೇಷನ್ ಮತ್ತು ಸಟಲ್ ಉರಿಯುವ ಹಂಬಲ. ವಾತಾವರಣ ಮತ್ತು ತೀವ್ರತೆಯ ಉರುಳು. ಹೊರಗೆ ಮಳೆ, ಒಳಗೆ ಮೌನದ ನಿಶ್ಶಬ್ದ, ಎಲ್ಲವೂ ನಮ್ಮ ನಡುವಿನ ಸೆಳೆಯುವಿಕೆ, ಆಂಟಿಸಿಪೇಷನ್ ಅನ್ನು ಮತ್ತಷ್ಟು ತೀವ್ರಗೊಳಿಸುತ್ತಿತ್ತು. ಅವಳು ನನ್ನ ಕಿವಿಗೆ ಕುಸುರಾಡಿದಳು, ನೀನು ನನ್ನ ಹೃದಯಕ್ಕೆ ಎಷ್ಟು ಹತ್ತಿರ. ನಾನು ನಿಧಾನವಾಗಿ ಅವಳನ್ನು ನನ್ನ ಕಡೆಗೆ ತಂದು ಕಣ್ಣು ಕಣ್ಣು ಸೇರುವಂತೆ ನೋಡಿದೆ. ಪ್ರತಿ ಉಸಿರಾಟವು ಬೆಂಕಿಯಂತೆ ಹೃದಯಕ್ಕೆ ಹೊತ್ತಿತು. ಅವಳು ನಿಧಾನವಾಗಿ ನಗುತ್ತಾ, ನೀನು ಇಲ್ಲಿರುವುದರಿಂದ ಈ ರಾತ್ರಿ ಮತ್ತಷ್ಟು ವಿಶೇಷವಾಗಿದೆ ಎಂದಳು. ನಾನು ತುಟಿಗಳ ಹತ್ತಿರ ನಿಧಾನವಾಗಿ ಸುಟ್ಟಂತೆ ಮೌನದಲ್ಲಿ ಅವಳ ಫಸ್ಟ್ ಕಿಸ್ಗೆ ಹತ್ತಿರವಾಗುತ್ತಿದ್ದೆ. ಹತ್ತಿರಿಕೆಗೆ ತಿರುವು. ಅವಳ ಕೈ ನನ್ನ ಎದೆ ಮೇಲೆ ಬಿಗಿಯಾಗಿ ಹಿಡಿಯಿತು. ಮೌನವು ಮಾತುಗಳಿಗಿಂತ ಹೆಚ್ಚು ಶಕ್ತಿಯಿತ್ತು. ನಾನು ಅವಳ ತಲೆಯನ್ನು ನನ್ನ ಎದೆಗೆ ಹತ್ತಿರ ತೆಗೆದುಕೊಂಡೆ. ಅವಳು ಧೈರ್ಯದಿಂದ ನನ್ನ ತುಟಿಗಳ ಹತ್ತಿರ ತಿರುಗಿದಳು. ಪ್ರತಿ ಕ್ಷಣದಲ್ಲಿ ಮನಸ್ಸು ಮತ್ತು ದೇಹ ಇಬ್ಬರೂ ಒಟ್ಟಾಗಿ ಫಸ್ಟ್ ಕಿಸ್ಸಕ್ಕೆ ತಯಾರಾಗಿದ್ದವು. ಆದರೆ ಒಂದು ದಿನ ಶಾಂತಾ ಜ್ವರದಿಂದ ಕುಸಿದಳು.
ಹೊರಗಿನ ಮಳೆಯ ಧ್ವನಿ, ಹೋಟೆಲ್ ಲೈಟ್ನ ಅಗೆಯ.
ಮತ್ತು ಅತಿಯಾದ ಶ್ರಮದಿಂದ ಅವಳ ದೇಹಕ್ಕೆ ವಿಶ್ರಾಂತಿ ಸಿಗದಿದ್ದ ಕಾರಣ ಅವಳನ್ನು ಆಸ್ಪತ್ರೆಗೆ ಸೇರಿಸಬೇಕಾಯಿತು. ಅಜಯ್ಗೆ ಆ ದೃಶ್ಯ ಕಣ್ಣೀರಿಟ್ಟಿತು. ನನ್ನಿಗಾಗಿ ಅಕ್ಕ ಹೀಗೆ ಬದುಕುತ್ತಿದ್ದಾಳೆ, ನಾನು ಅವಳ ಕನಸುಗಳನ್ನು ನೆರವೇರಿಸಲೇಬೇಕು ಎಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿದನು. ಶಾಂತ ಆಸ್ಪತ್ರೆಗೆ ಸೇರಿದ ನಂತರ ಅಜಯ್ನ ಜೀವನದಲ್ಲಿ ದೊಡ್ಡ ಬದಲಾವಣೆ ಸಂಭವಿಸಿತು. ಇದುವರೆಗೆ ಅಕ್ಕ ತನ್ನ ಭವಿಷ್ಯಕ್ಕಾಗಿ ಎಷ್ಟೊಂದು ಕಷ್ಟಪಡುತ್ತಿದ್ದಾಳೆ ಎಂಬುದನ್ನು ಅವನು ಅರ್ಥ ಮಾಡಿಕೊಂಡಿದ್ದರೂ ಈಗ ಅವಳ ಆರೋಗ್ಯ ಕುಸಿದಿರುವುದನ್ನು ನೋಡಿ ಅವನ ಹೊಣೆಗಾರಿಕೆಯ ಭಾವನೆ ಇನ್ನಷ್ಟು ಹೆಚ್ಚಾಯಿತು. ಅಕ್ಕ, ನೀನು ಚಿಂತಿಸಬೇಡ, ನಾನು ಚೆನ್ನಾಗಿ ಓದುತ್ತೇನೆ, ನಿನ್ನ ಕನಸನ್ನು ಸಾಕಾರಗೊಳಿಸುತ್ತೇನೆ ಎಂದು ಅವನು ಆಸ್ಪತ್ರೆಯ ಹಾಸಿಗೆಯ ಬಳಿ ಕುಳಿತು ಅವಳ ಕೈ ಹಿಡಿದುಕೊಂಡನು. ಶಾಂತಾ ನಗುತ್ತಾ ಹೃದಯ ತುಂಬಿದ ಕಣ್ಣೀರಿನಿಂದ ಹೇಳಿದಳು, ಅಜಯ್, ನಿನ್ನ ಸಾಧನೆ ನನ್ನ ಜೀವನದ ಅರ್ಥ, ನಿನ್ನ ಯಶಸ್ಸು ನನಗೆ ಎಲ್ಲವೂ. ಅವಳಿಗೆ ಚಿಕಿತ್ಸೆ ನೀಡಲಾಗುತ್ತಿತ್ತು, ಆದರೆ ವಿಶ್ರಾಂತಿ ಅವಳಿಗೆ ಮುಖ್ಯವಾಗಿತ್ತು. ಆಸ್ಪತ್ರೆಯ ವೆಚ್ಚಕ್ಕಾಗಿ ಅಜಯ್ ಕಾಲೇಜು ಸ್ನೇಹಿತರಿಂದ, ಗುರುಗಳಿಂದ ಸಹಾಯ ಕೇಳಿದ. ಕೆಲವರು ಸಹಾನುಭೂತಿಯಿಂದ ನೆರವಾಯಿತು. ಅಜಯ್ ಕೂಡ ಭಾಗಕಾಲಿಕ ಕೆಲಸವೊಂದನ್ನು ಆರಂಭಿಸಿದನು. ಸಂಜೆಗಳಲ್ಲಿ ಮಕ್ಕಳಿಗೆ ಟ್ಯೂಷನ್ ಕಲಿಸುವುದರ ಮೂಲಕ ಸ್ವಲ್ಪ ಹಣ ಸಂಪಾದಿಸುತ್ತಿದ್ದ. ಹಗಲು ಓದು, ಸಂಜೆ ಟ್ಯೂಷನ್, ರಾತ್ರಿ ಆಸ್ಪತ್ರೆಯ ಹಾಸಿಗೆಯ ಬಳಿಯಲ್ಲಿ ಅಕ್ಕನೊಂದಿಗೆ ಅಜಯ್ ಜೀವನ ಬಹಳ ಸವಾಲಿನಿಂದ ಕೂಡಿದರೂ ಅವನ ದೃಢನಿಶ್ಚಯ ಮಾತ್ರ ಕುಸಿಯಲಿಲ್ಲ. ಪರೀಕ್ಷೆಗಳ ಕಾಲ ಬಂತು. ಶಾಂತಾ ಇನ್ನೂ ಆಸ್ಪತ್ರೆಯಲ್ಲಿದ್ದಳು. ಅಜಯ್ಗೆ ಓದಿಗೆ ಸಮಯ ಕಡಿಮೆ ಸಿಕ್ಕರೂ ಅವನ ಹೃದಯದಲ್ಲಿ ಅಕ್ಕನ ತ್ಯಾಗದ ಚಿತ್ರ ಮೂಡುತ್ತಿತ್ತು. ಅವಳ ಕನಸು ನೆರವೇರಿಸಲೇಬೇಕು ಈ ಎಂಬ ಸಂಕಲ್ಪ ಅವನನ್ನು ಮುಂದೆ ಒತ್ತಿಹಾಕಿತು. ಪರೀಕ್ಷೆಗಳು ಮುಗಿದವು. ಫಲಿತಾಂಶ ಪ್ರಕಟವಾಗುವ ದಿನ ಬಂತು. ಅಜಯ್ನ ಕೈಗಳು ನಡುಗುತ್ತಿದ್ದವು. ಫಲಿತಾಂಶ ನೋಡಿ ಅವನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತು. ಅವನು ತನ್ನ ತರಗತಿಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತಮ ಶಿಷ್ಯವೃತ್ತಿ ಸ್ಕಾಲರ್ಶಿಪ್ ಗಳಿಸಿದ್ದ. ಅವನಿಗೆ ನಂಬಲಾಗಲಿಲ್ಲ. ಆತ ಆಸ್ಪತ್ರೆ ಕಡೆ ಓಡಿದ. ಶಾಂತಾ ಹಾಸಿಗೆಯಲ್ಲಿದ್ದಳು. ಅಕ್ಕ, ನಿನ್ನ ಕನಸು ನೆರವೇರಿದೆ. ನಾನು ಫಸ್ಟ್ ಆಗಿದ್ದೇನೆ. ನನಗೆ ಶಿಷ್ಯವೃತ್ತಿ ಸಿಕ್ಕಿದೆ ಎಂದು ಅಜಯ್ ಆನಂದದಿಂದ ಕೂಗಿದನು. ಶಾಂತಾ ಆನಂದದಿಂದ ಕಣ್ಣೀರಿಟ್ಟಳು. ಅಜಯ್, ಇದು ನನ್ನ ಜೀವನದ ಅತ್ಯಂತ ಸಂತೋಷದ ಕ್ಷಣ. ನಿನ್ನ ಪರಿಶ್ರಮ ಫಲ ಕೊಟ್ಟಿದೆ ಎಂದು ಅವಳು ಹೃದಯ ತುಂಬಿಕೊಂಡಳು. ಆ ಶಿಷ್ಯವೃತ್ತಿಯಿಂದ ಅವನ ಮುಂದಿನ ಉನ್ನತ ವಿದ್ಯಾಭ್ಯಾಸದ ಎಲ್ಲಾ ವೆಚ್ಚ ಪೂರೈಸಲು ಸಾಧ್ಯವಾಯಿತು. ಇದರಿಂದ ಶಾಂತಾ ಆರ್ಥಿಕ ಬಾಧೆಯಿಂದ ಮುಕ್ತಳಾದಳು. ಅವಳ ಆರೋಗ್ಯವು ನಿಧಾನವಾಗಿ ಚೇತರಿಸಿಕೊಳ್ಳಿತು. ಕೆಲ ವರ್ಷಗಳು ಹಾದುಹೋಯಿತು. ಅಜಯ್ ತನ್ನ ವಿದ್ಯಾಭ್ಯಾಸವನ್ನು ಪೂರೈಸಿ ಒಳ್ಳೆಯ ಉದ್ಯೋಗದಲ್ಲಿ ಸೇರಿದ್ದ. ಅವನು ಪಟ್ಟಣದಲ್ಲಿ ಪ್ರಸಿದ್ಧ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದನು. ಅವನ ಮೊದಲ ಸಂಬಳದ ದಿನ ಬಂದಾಗ ಅವನು ನೇರವಾಗಿ ಶಾಂತಾ ಮನೆಗೆ ಬಂದನು. ಅಕ್ಕ, ಇವತ್ತಿನ ದಿನ ನಿನ್ನಿಂದಲೇ ಸಾಧ್ಯವಾಯಿತು. ಈ ಸಂಬಳ ನಿನ್ನದು.
ನೀನು ನನ್ನ ತಾಯಿ, ತಂದೆ, ಗುರು ಎಲ್ಲವೂ ಎಂದು ಅವನು ಶಾಂತಾಳ ಕೈ ಹಿಡಿದು ಸಂಬಳದ ಲಕೋಟೆಯನ್ನು ಕೊಟ್ಟನು. ಶಾಂತಾ ಕಣ್ಣೀರಿನಿಂದ ಅವನನ್ನು ತಬ್ಬಿಕೊಂಡಳು. ಅಜಯ್, ನನಗೆ ಸಂಬಳ ಬೇಡ. ನನಗೆ ಬೇಕಾದದ್ದು ನಿನ್ನ ಸಂತೋಷ. ನೀನು ಬದುಕಿನಲ್ಲಿ ದೊಡ್ಡವನಾದರೆ ಅದೇ ನನಗೆ ದೊಡ್ಡ ಬಹುಮಾನ ಎಂದಳು. ಅಜಯ್ ತನ್ನ ಅಕ್ಕನ ಜೀವನ ಸುಖವಾಗಿರಲು ಎಲ್ಲಾ ಹೊಣೆಗಾರಿಕೆಯನ್ನು ತನ್ನ ಮೇಲೆ ಹೊತ್ತಿಕೊಂಡನು. ಅವಳಿಗೆ ವಿಶ್ರಾಂತಿ ಕೊಡುವಂತೆ ಮನೆಗೆ ಎಲ್ಲಾ ಸೌಲಭ್ಯ ಕಲ್ಪಿಸಿದ. ಹಳ್ಳಿಯಲ್ಲಿದ್ದ ಅವನ ತಂದೆ ತಾಯಿಯೂ ತಮ್ಮ ಮಗನ ಸಾಧನೆಗೆ ಹೆಮ್ಮೆಪಟ್ಟರು. ಒಂದು ದಿನ ಹಳ್ಳಿಯಲ್ಲಿ ಶಾಲಾ ಮಕ್ಕಳಿಗೆ ಪ್ರೇರಣಾದಾಯಕ ಕಾರ್ಯಕ್ರಮ ಇತ್ತು.
ಶಾಂತಾ ಮಾಡಿದ ತ್ಯಾಗವನ್ನು ಎಲ್ಲರೂ ಮೆಚ್ಚಿದರು.
ಅಜಯ್ ಅತಿಥಿಯಾಗಿ ಆಹ್ವಾನಿಸಲ್ಪಟ್ಟಿದ್ದ. ಅಲ್ಲಿ ಅವನು ತನ್ನ ಜೀವನಕಥೆಯನ್ನು ಹಂಚಿಕೊಂಡನು. ನನ್ನ ಜೀವನದಲ್ಲಿ ಅಕ್ಕನ ತ್ಯಾಗವೇ ನನ್ನ ಶಕ್ತಿ. ಅವಳು ನನ್ನಿಗೋಸ್ಕರ ತನ್ನ ಬದುಕನ್ನೇ ಅರ್ಪಿಸಿದಳು. ನಮ್ಮ ಹತ್ತಿರ ಇರುವವರ ಕಾಳಜಿಯನ್ನು, ತ್ಯಾಗವನ್ನು ಸಮಯದಲ್ಲೇ ಗುರುತಿಸಬೇಕು. ಅವರಿಗೆ ಕೃತಜ್ಞರಾಗಬೇಕು ಎಂದು ಅವನು ಮಕ್ಕಳ ಮುಂದೆ ಹೇಳಿದಾಗ ಎಲ್ಲರ ಕಣ್ಣೀರಾಯಿತು. ಶಾಂತಾ ಅಲ್ಲಿ ಹಾಜರಿದ್ದಳು. ತನ್ನ ನಾಯಿಮಗ ಇಂದು ಯಶಸ್ವಿಯಾಗಿರುವುದನ್ನು ನೋಡಿ ಅವಳ ಹೃದಯ ತೃಪ್ತಿಯಿಂದ ತುಂಬಿತು. ಅವಳ ಜೀವನದ ಎಲ್ಲ ನೋವುಗಳು ಆ ಕ್ಷಣದಲ್ಲಿ ಸಂತೋಷಕ್ಕೆ ಪರಿವರ್ತಿತವಾಗಿದವು. ಕಥೆಯ ಸಂದೇಶ ಸಮಾರೋಪ. ಈ ಕತೆ ಕೇವಲ ಅಕ್ಕ ನಾಯಿಮಗನ ಪ್ರೀತಿಯ ಬಗ್ಗೆ ಮಾತ್ರವಲ್ಲ, ಅದು ತ್ಯಾಗ, ಕೃತಜ್ಞತೆ, ಕುಟುಂಬದ ಕಾಳಜಿ ಮತ್ತು ಜೀವನದಲ್ಲಿ ಪರಿಶ್ರಮದ ಮಹತ್ವವನ್ನು ಸಾರುತ್ತದೆ. ಶಾಂತಾ ತನ್ನ ಬದುಕಿನ ಸುಖವನ್ನು ಬಿಟ್ಟು ಅಜಯ್ನ ಕನಸುಗಳಿಗೆ ದಾರಿ ಮಾಡಿಕೊಟ್ಟಳು. ಅಜಯ್ ಅವಳ ತ್ಯಾಗವನ್ನು ಗುರುತಿಸಿ ಜೀವನದಲ್ಲಿ ಯಶಸ್ವಿಯಾಗಿದನು.